1 ರೈಲು ಹೊರಡುವ ಪಯಣ. 2 ಹಕ್ಕಿ ಗಿಡದ ಮೇಲಿದೆ. 3 ಚಿಟ್ಟೆ ಹಾರಾಡುತ್ತಿವೆ. 4 ಹಣ್ಣುಗಳು ಮರದ ಮೇಲಿದೆ. 5 ಬೆಕ್ಕು ಆಟವಾಡುತ್ತಿವೆ. 6 ಗಿಡ ಕಿಟಕಿಯ ಬದಿಯಿದೆ. 7 ಸುಂದರ ಬಲೂನುಗಳು. 8 ಬಾಲ್ ಮೇಲೆ ಹೊಡಿತೀನಿ. 9 ನಾಯಿ ಮರಿಗಳು ಆಡುತ್ತಿವೆ. 10 ಕಾರು ಸಾಲಿನಲ್ಲಿ ಇಡುತ್ತೀನಿ. 11 ತಾರೆ ಮೋಡದಲ್ಲಿ. 12 ಮೀನು ನೀರಿನಲ್ಲಿ. 13 ಬುತ್ತಿ ನೋಡಲ್ಲಿ. 14 ಪಟಗಳು ಗೋಡೆಯ ಮೇಲೆ. 15 ಬಣ್ಣದ ಸೀಸುಗಳು. 16 ಹಕ್ಕಿಗಳ ಗುಂಪು ಹಾರಾಡುತ್ತಿವೆ. 17 ಸಿಹಿ ತಟ್ಟೆಗಳು. 18 ಗಾಳಿಪಟ ಹಾರಾಡುತ್ತಿವೆ. 19 ಬಾಟಲಿ ಸರಣಿಗಳು. 20 ಬಲೂನು ಏರಿದ ಕನಸಿನ ಗಾಡಿ.